ಎಲ್ಲೋ ಮಿಸ್ ಹೊಡಿತೈತಲ್ಲ, ಓ ಹೊಗೆ ಹಾಕ್ಸ್ಕೊಂಡೈತೆ ಗುರು.
ಎಲ್ರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ಅಕ್ಕ, ಮಗು ಹುಷಾರು.
ಬ್ರೋ, ನಾನಂತೂ ಸಿಕ್ಕಾಕೊಂಡಿನಿ ಬ್ರೋ.
ಕನಸುಗಾರನಾಗಿ ಕರುನಾಡಲ್ಲೇ ಮತ್ತೆ ಹುಟ್ಟಬೇಕು ನಾನು.
ಎಲ್ಲೋ ಮಿಸ್ ಹೊಡಿತಿದೆಯಲ್ಲ ಗಾಡಿ, ಕ್ಲಚ್ ಏನಕ್ಕೂ ಹಿಡಿತಿಲ್ಲ. ಮುಗೀತು ಕತೆ, ಕ್ಲಚ್ಚೇ ಕಿತ್ಕೊಂಡು ಹೋಗ್ಬಿಟ್ಟಿದೆಯಲ್ಲ ಗುರು. ಅಯ್ಯಯ್ಯೋ, ಏನು ಮಾಡೋದೀಗ? ಕ್ಲಚ್ ಇಲ್ದರೆ ಹೆಂಗಪ್ಪ? ಆ ಕಡೆ ಬೆಂಗ್ಳೂರಿಗೆ ಹೋಗ್ದಿರಾ, ಈ ಕಡೆ ಮೈಸೂರಿಗೆ ಹೋಗ್ದಿರಾ ಸಿಗಾಕೊಂಡಿದ್ದೀನಿ ಮಧ್ಯದಲ್ಲಿ.
ಏನ್ ಹಂಗ್ ನೋಡ್ತಾ ಇದೀಯ? ಶಾಕ್ ಆಯ್ತಾ? ಆಗಿರ್ಲೇಬೇಕು, ಆಗ್ಲೇಬೇಕು ಅಂತ ತಾನೇ ನಿನ್ನ ಈ ಜಾಗಕ್ಕೆ ಕರ್ಕೊಂಡು ಬಂದಿದ್ದು.
ಬೆಂಗಳೂರಲ್ಲಿದ್ದಾಗ ಒಂದಿನ ಕೈ ಕೊಡಲ್ಲ ಈ ಗಾಡಿಗಳು, ಎಲ್ಲಾದರೂ ಹೊರಗಡೆ ಬಂದರೆ ಮಾತ್ರ ಸರಿಯಾಗಿ ಕೈ ಕೊಡ್ತಾವಪ್ಪ ಈ ಗಾಡಿಗಳು. ಅದೇನು ದುಶ್ಮನಿನೋ ನಮ್ಮ ಮೇಲೆ. ಏನು ಬೆಂಗಳೂರಲ್ಲಿದ್ದಾಗ ಎಲ್ದಿರೋ ಲವ್ಗಳೆಲ್ಲ ಬಂದ್ಬಿಡುತ್ತೆ, ಹೊರಗಡೆ ಬಂದ್ಬಿಟ್ರೆ ಇಲ್ದಿರೋ ಪ್ರಾಬ್ಲಮ್ಗಳೆಲ್ಲ ಶುರು ಆಗ್ಬಿಡ್ತವೆ. ಗಾಡಿ ಓಡಿಸಿರೋ ಸ್ಕಿಲ್ಸ್ ಎಲ್ಲ ಇವತ್ತು ನಾವು ಯೂಸ್ ಮಾಡಬೇಕು. ಗಾಡಿ ಆಫೇ ಮಾಡಬಾರ್ದು, ಆಫ್ ಮಾಡ್ತು ಮುಗೀತು ಕತೆ. ಎಲ್ಲಾದರೂ ಶೋರೂಮ್ ಹತ್ರ ಹೋಗಬೇಕು, ಚೇಂಜ್ ಮಾಡಿಸ್ಕೊಬೇಕು, ಹೋಗಬೇಕು. ಅದು ಬಿಟ್ಟರೆ ಬೇರೆ ನನಗೆ ದಾರಿನೇ ಇಲ್ಲ.
ಮೇಡಮ್, ಗ್ಯಾರೇಜ್ ಎಲ್ಲಿದೆ ಇಲ್ಲಿ? ಕ್ಲಚ್ ಕಟ್ಟಾಗ್ಬಿಟ್ಟಿದೆ, ಗ್ಯಾರೇಜ್ ಎಲ್ಲಿದೆ ಅಂತ. ಶೋರೂಮ್ ಎಲ್ಲಿಯಾದ್ರೂ ಇದೆಯಾ? ಓಕೆ, ಅಲ್ಲಿ ರಾಮನಗರ, ಇದಕ್ಕೂ ರಾಮನಗರದಲ್ಲಿ ಸಿಗುತ್ತಾ? ದೂರನಾ ಇಲ್ಲಿಂದ? 14? ಹಾಂ ಸರಿ ಮೇಡಮ್, ಕಟ್ಟಾಗ್ಬಿಟ್ಟಿದೆ ಕ್ಲಚ್, ಅದಕ್ಕೋಸ್ಕರ. ಅಲ್ಲ, ಇದ್ರದ್ದು ಗಾಡಿ ಸಿಗುತ್ತಾ ಇಲ್ವಾ ಡೌಟ್, ಅದಕ್ಕೋಸ್ಕರ. ಮತ್ತೆ ಆಫ್ ಆದರೆ ಹೋಗೋಕ್ಕಾಗಲ್ಲ. ಹಾಂ ಸರಿ ಮೇಡಮ್, ಓಕೆ, ಅಲ್ಲೇ ನಿಧಾನ. Thank you.
ಹತ್ರ ಹತ್ರ ಚನ್ನಪಟ್ಟಣ ಹತ್ರ ಇದ್ದೀನಿ ಗುರು. ಚನ್ನಪಟ್ಟಣದಲ್ಲಿರೋ ಡೌಟು ನನಗೆ ತಿಳಿದು. ಸೊ ರಾಮನಗರನೇ ಇವಾಗ ಇರೋ ಒಂದೇ ಒಂದು ಆಪ್ಷನ್ನು, ಬೇರೆ ದಾರಿನೇ ಇಲ್ಲ. ಸೊ ಇಲ್ಲಿಂದ ಏನಿಲ್ಲ ಅಂದ್ರೂ ಒಂದು 16-17 ಕಿಲೋಮೀಟ್ರ್ ಇರುತ್ತೆ ಅನ್ಸುತ್ತೆ ನನಗೆ ತಿಳಿದು ರಾಮನಗರ. ರಾಮನಗರ ಇನ್ನೂ ದೂರ ಅನಿಸುತ್ತೆ. ದೇವ್ರ ಮೇಲೆ ಭಾರ ಹಾಕ್ಕೊಂಡು ಹೋಯ್ತಾ ಇರೋದು. ನೋಡೋಣ ಏನಾಗುತ್ತೋ. ರೈಟ್ ತಗೋ ಗುರು, ಲೆಫ್ಟಲ್ಲ.
ಗುರು, ರಾಯಲ್ ಎನ್ಫೀಲ್ಡ್ ಶೋರೂಮ್ ಎಲ್ಲಿದೆ ಇಲ್ಲಿ? Royal Enfield showroom Ramanagara. Clutch ಕಟ್ಟಾಗ್ಬಿಟ್ಟಿದೆ, ಅದಕ್ಕೋಸ್ಕರ. ಇಲ್ಲಿ ಯಾವುದೂ ಇಲ್ವಾ? ಆಫ್ ಮಾಡಿದ್ರೆ ಇನ್ನು ಅದಕ್ಕೆ ಹೋಗ್ತಾ ಇದ್ದೀನಿ. ರಾಮನಗರ, ಚನ್ನಪಟ್ಟಣದಿಂದ ರಾಮನಗರ ಹೆಂಗಪ್ಪ ಹೋಗೋದು?
ಗಾಡಿ ಅಂತೂ ನಿಲ್ಸೋದಕ್ಕೆ ಆಗೋದಿಲ್ಲ, ನಿಲ್ಸೋದಿಲ್ಲ, ಆಫ್ ಮಾಡೋದಕ್ಕೆ ಆಗೋದಿಲ್ಲ. ಆಫ್ ಮಾಡಿದ್ರೆ ಮುಗೀತು ಕತೆ. ಸೊ ಹೋಯ್ತಾ ಇರಬೇಕು ಒಂದೇ, ಎಲ್ಲೂ ನಿಲ್ಲಿಸದೆ ಹೋಗ್ಬೇಕು. ರಾಮನಗರವರೆಗೂ ನಿಲ್ಲಿಸದೆ ಹೋದರೆ ಅದೇ ಒಂದು ದೊಡ್ಡ ರೆಕಾರ್ಡ್ ಇವಾಗ ನಂದು.
ಅಂತೂ ಇಂತೂ ಹೆಂಗೋ ಸರ್ಕಸ್ ಮಾಡಿಕೊಂಡು ರಾಮನಗರ ರೀಚ್ ಆಗಿದ್ದೀನಿ. ಇಲ್ಲಿಂದ ನಂಗೆ ತಿಳಿದು ಲೆಫ್ಟ್ ಸೈಡಲ್ಲಿ ತೋರಿಸ್ತದೆ ಲೊಕೇಶನ್ನು, ಇನ್ನೊಂದು 1 ಕಿಲೋಮೀಟ್ರ್ ತೋರಿಸ್ತದೆ. ಸೊ ಶೋರೂಮ್ವರೆಗೂ ಹೋಗಿ ನಿಂತ್ಕೊಂಡ್ರೆ ಸಾಕು ಗಾಡಿ, ಅಲ್ಲಿಂದ ಹೆಂಗೋ ದೇವ್ರ ದಯೆಯಿಂದ ಹೋದರೆ ಸಾಕು ಅಂತ ಅಂದ್ಕೊಳ್ತೇವೆ. ಬಂದೇ ಬಿಟ್ವಿ.
ಗಾಡಿ ಸ್ಟಾರ್ಟ್ ಆಗಲ್ಲ, ಕ್ಲಚ್ ಹೋಗ್ಬಿಟ್ಟಿದೆ. ಆ ಕಡೆ ಬರ್ಬೇಕು. ಅಮ್ಮ ಸರ್ ಇದ್ದೀರಾ ಸರ್? ಸರ್ ಕ್ಲಚ್ ಹೋಗ್ಬಿಟ್ಟಿದೆ ಗಾಡಿದು, ಗಾಡಿದು ಕ್ಲಚ್ ಕಟ್ಟಾಗ್ಬಿಡ್ತು ಹೈವೇನಲ್ಲಿ.
ಹೊಟ್ಟೆ
ಹಂಗೆ ಹೆಂಗೋ ಸರ್ಕಸ್ ಮಾಡಿಸ್ಕೊಂಡು ಓಡಿಸ್ಕೊಂಡು ಬಂದೆ.
ಹಿಮಾಲಯನ್
ಹಾಂ,
ವೈರ್ ಸ್ಟಾಕ್ ಐತೆ.
ಸ್ಟಾಕ್ ಚೆಕ್ ಮಾಡ್ತೀರಾ ನೋಡಿ ಬ್ರೋ.
ಹಿಮಾಲಯನ್ ಕ್ಲಚ್ ವೈರ್ ಆಯ್ತಾ? ಹಿಮಾಲಯನ್ ಕ್ಲಚ್ ವೈರ್
ಇಲ್ವಾ?
ಕೇಳಿ.
ಹಿಮಾಲಯಂದು ಸರ್.
ಈಗ ಅದನ್ನೇ ಹಾಕೊಳ್ಳಲಿ.
ಹಾಂ, ಹೈವೇನಲ್ಲೇ ಕಟ್ಟಾಗ್ಬಿಡ್ತು. ಹಂಗೋ ಸರ್ಕಸ್ ಮಾಡಿಸ್ಕೊಂಡು ಓಡಿಸ್ಕೊಂಡು ಬಂದೆ ಇಲ್ಲಿವರೆಗೂ. ಅಲ್ಲಿ ಚನ್ನಪಟ್ಟಣದಲ್ಲಿ ಎಲ್ಲೂ ಇರಲಿಲ್ಲ, ಸೊ ಹಂಗೆ ಲೊಕೇಶನ್ ತೋರಿಸ್ತು ಇಲ್ಲಿಗೆ. ಇಲ್ಲಿ ನಡೆಯುತ್ತೆ sir. Thank you so much sir.
ಅಂತೂ ಇಷ್ಟು ದೂರ ಬಂದಿದ್ದಕ್ಕೆ ಸಾರ್ಥಕ ಆಯಿತು. ಹೆಂಗೋ ಮಾಡಿಕೊಟ್ರು ಪಾಪ, ಚೈನ್ ಸ್ಪ್ರೇ ಕೂಡ ಹಾಕ್ಕೊಟ್ರು. ಸೊ ಜಸ್ಟು ಬರೀ 130 ರೂಪಾಯಿ ಅಷ್ಟೇ ತೊಗೊಂಡ್ರು. ಪರವಾಗಿಲ್ಲ, ನಮ್ಮ ರಾಮನಗರದವರು ಒಂದು ಒಳ್ಳೆ ಮನ್ಸು ಇಟ್ಕೊಂಡವ್ರೆ. ಸೊ ಇಲ್ಲಿಂದ ಹೊರಡೋಣ. ಸೊ ಈಗ ಎಲ್ಲ ಮುಗಿಸ್ಕೊಂಡು ಹೊರಡ್ತಾ ಇದ್ದೀವಿ. ಅಂತೂ ಇಂತೂ ರಾಮನಗರ ಸೇರಿಕೊಂಡು ಕೆಲಸ ಮುಗಿಸ್ಕೊಂಡು, ಸ್ವಾಮಿ ಕಾಪಾಡಪ್ಪ, ಜೈ ಬಜರಂಗ್ ಬಲಿ, ಎಲ್ಲರನ್ನೂ ಕಾಪಾಡಿಕೊಂಡು ಇರು ಅಂತ ಹೇಳ್ತಾ ಸೊ ನಾನು ವೀಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಸೊ ಇನ್ನೇನಿಲ್ಲ, ಈ ಥರ ಏನಾದರೂ ಮಧ್ಯದಲ್ಲಿ ಗಾಡಿ ಏನಾದರೂ ಕೈ ಕೊಟ್ಟರೆ ದೇವ್ರ ಮೇಲೆ ಭಾರ ಹಾಕಿ ಹೋಗ್ತಾ ಇರಬೇಕು ಅಷ್ಟೇ. ಸೊ ಎಲ್ರಿಗೂ ನಮಸ್ಕಾರ. ಸೊ ಒಂದು ಲೈಕು, ಒಂದು ಶೇರು, ಒಂದು ಸಬ್ಸ್ಕ್ರೈಬ್ ಮಾಡ್ತೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ.